ಇವತ್ತಿನ ಪರಿಸ್ಥಿತಿಯಲ್ಲಿ ಭ್ರಷ್ಟಾಚಾರ ಪಾಯಿಂಟ್ ಕೇಂದ್ರ ಇಟ್ಟುಕೊಂಡು ನಡೀತಾ ಇದೆ ಇವತ್ತು ಯಾರ್ಯಾರ ವಿರುದ್ಧ ಪರ ಮಾತಾಡ್ತಾ ಇದ್ದಾರೆ ಎಲ್ಲರೂ ಭ್ರಷ್ಟ ಟೋಟಲ್ ಭ್ರಷ್ಟ ಇವ್ರದ್ದು ಕೂಡ ಏನೇನೂ ಕಡಿಮೆ ಇಲ್ಲದಂತ ಬೇಕಾದಷ್ಟು ರೀತಿ ಎಲ್ಲ ಪಕ್ಷದವರು ಮಾಡಿದಂತ ಭ್ರಷ್ಟಾಚಾರದ ಪರಿಣಾಮ ಕಾಮನ್ ಮ್ಯಾನ್ ಇವತ್ತು ನಮ್ಮ ಸಾಮಾನ್ಯ ವರ್ಗ ಜನ ನಾವು ಅನುಭವಿಸ್ತಾ ಇದ್ದೀವಿ ನಮಗೆ ಹೇಸಿಗೆ ಇದೆ ಇವರ ಪಾದಯಾತ್ರೆಗಳು ಇವರ ನಡಿಗೆಗಳು ಇವರು ವಾ ಇವರ ಭಾಷಣಗಳು ಎಷ್ಟು ಹೇಸಿಗೆ ಬರುತ್ತೆ ಅಂತಂದರೆ ನೀನು ತಿಂದಿನಿ ನಾನು ತಿಂತಾ ಇದ್ದೀನಿ ನೀನು ಹೇಳ್ತಿದ್ದೀನಿ ನಾನು ಹೇಳಿ ಇದ್ದೀನಿ ನೀನು ಸ್ವಲ್ಪ ತಿಂದೀನಿ ನಾನು ನಾನು ಸ್ವಲ್ಪ ತಿಂದಿದ್ದೀನಿ ಅಂದ್ರೆ ಏನಿದ್ರು ಮಾನವ ಮರ್ಯಾದೆ ಏನಾದರೂ ರಾಜಕೀಯ ರಾಜಕೀಯ ವ್ಯವಸ್ಥೆಯನ್ನು ಟೋಟಲ್ ಕುಡಿಸಿ ಕುಲಿಗಾಡಿಸ್ಬಿಟ್ರು ಇವತ್ತು ಇವತ್ತು ಸಾಮಾನ್ಯ ಜನರು ಕೂಡ ಮಾತಾಡ್ಕೊಳ್ತಾ ಇದ್ರೆ ಇದು ತೀರಾ ಅಸಹ್ಯ ಆಗ್ತಾ ಇದೆ ಹೇಳಿ ಇಬ್ಬರು ಎಲ್ಲರೂ ಎಲ್ಲ ಪಕ್ಷದವರು ಕೂಡ ಇದರಲ್ಲಿ ಸಾಮೀಲರಿದ್ದಾರೆ ಎಲ್ಲ ಪಕ್ಷದವರು ಕೂಡ ಈ ಭ್ರಷ್ಟಾಚಾರದಲ್ಲಿ ತೊಡಗಿದಂಥವ್ರು ಸೊ ಈ ಇದು ಮಾನಸಿಕತೆ ಸರಿಯಲ್ಲ ಆದರೆ ಒಂದು ಈಗ ಸಂದರ್ಭದಲ್ಲಿ ಏನು ಬರುತ್ತೆ ಅದನ್ನು ಎದುರಿಸ್ಬೇಕು ಫೇಸ್ ಮಾಡಬೇಕು ರಾಜೀನಾಮೆ ಕೊಡಿ ಒಂದು ಅದಕ್ಕೆ ಸಂಬಂಧಪಟ್ಟಂಥ ಪ್ರಾಸಿಕ್ಯೂಷನ್ದು ಕೋರ್ಟ್ ಇರೋದು ಅಥವಾ ಏನು ಎನ್ಕ್ವೈರಿ ಆಗುತ್ತೆ ಅದು ಫೇಸ್ ಮಾಡೋಣ ನಾನು ತಪ್ಪಿತಸ್ಥ ಅಲ್ಲ ಅಂತ ಹೇಳುವಂಥವ್ರು ಎದುರು ಯಾಕೆ ಅದನ್ನು ಹೆದರೋದೇ ಆಗ್ತೇನೆ ಸೊ ಆ ಆ ರೀತಿ ಅಂದರೆ ಕುರ್ಚಿ ಗಟ್ಟಿ ಹಿಡ್ಕೊಂಡೇ ನಾವು ಓಡಾಡಬೇಕು ಎಲ್ಲಿ ನಮ್ಮನ್ನು ಜೈಲಿಗೆ ಹಾಕ್ತಾರೋ ಏನು ಜೈಲಿಗೆ ಯಾಕೆ ಹಾಕ್ತಾರೆ ನೀವು ಅದನ್ನ ಎನ್ಕ್ವೈರಿ ಮಾಡ್ತಾರೆ ಅದರ ಸಂಬಂಧಪಟ್ಟ ತನಿಖೆ ಆಗುತ್ತೆ ಅದರ ಸತ್ಯಾಸತ್ಯತೆ ಏನು ಅಂತ ಜನರಿಗೂ ಗೊತ್ತಾಗಲಿ ಇಬ್ಬರು ನೀವು ಇವರು ಹೌದು ಅಂತಾರೆ ಇವರು ಇಲ್ಲ ಅಂತಾರೆ ಸೊ ಅದು ಜನರಿಗೆ ಗೊತ್ತಾಗಲಿ ಜನರಿಗೆ ಗೊತ್ತಾಗ ದೃಷ್ಟಿಯಿಂದ ನಾನು ಹೇಳೋದು ಅದನ್ನು ಒಪ್ಪು ಒಪ್ಕೊಳ್ಬೇಕು ನೀವು ರಾಜೀನಾಮೆ ಕೊಟ್ಟು ಹೊರಗಡೆ ನಿಂತ್ಕೊಂಡು ತನಿಖೆಗೆ ಅವಕಾಶ ಅಂತ ಅಂತನ್ನುವಂಥ ಈ ಸಂದರ್ಭದಲ್ಲಿ ಹೇಳ್ತೇನೆ ಆ ಯಡಿಯೂರಪ್ಪ ಅವರು ಕೂಡ ಅದೇ ಅದನ್ನೇ ಮಾಡಿದರು ಸೊ ಅದನ್ನೇ ವಾಪಸ್ ಅವರು ರಾಜೀನಾಮೆ ಕೊಟ್ಟು ಇದು ಮಾಡಿದರು